ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪತ್ರಕರ್ತರನ್ನು ಬಂಧಿಸಲು ಹೊರಟ ಪತ್ರಿಕಾ ಪತ್ರಕರ್ತರನ್ನು ಬಂಧಿಸಲು ಹೊರಟಿರುವ ಗೂಂಡಾ ಸರ್ಕಾರಕ್ಕೆ ಪತ್ರ ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಸವಾರಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸಂವಿಧಾನದ ಆಶಯಕ್ಕೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿರುವ ರಾಜ್ಯ ಸರ್ಕಾರಕ್ಕೆ, ಪತ್ರಕರ್ತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪತ್ರಿಕಾ ಸ್ವಾತಂತ್ರ್ಯ ಹರಣ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಏನಿದು?
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕೋಳಿವಾಡಗೆ ಹೇಳಿ ಧಿಕ್ಕಾರ, ಸ್ಪೀಕರ್ಗೆ ಹೇಳಿ ಧಿಕ್ಕಾರ, ಕರ್ನಾಟಕ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಪತ್ರಕರ್ತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ, ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತರ್ತಾ, ಸದನ ಸಮಿತಿ ಶಿಸ್ತು ಸಮಿತಿ ಹೆಸರಿನಲ್ಲಿ ಸದನದಲ್ಲಿರುವಂಥವ್ರಿಗೆ ಹಕ್ಕುಚ್ಯುತಿ ಮಂಡನೆ ಆಗಿದೆ ಅಂತ ಹೇಳಿ ಪತ್ರಕರ್ತರ ಹಕ್ಕುಗಳನ್ನು ಇವತ್ತು ನಿಜವಾಗ್ಲೂ ಕಸಿತಾ ಇದೆ. ಪತ್ರಕರ್ತರನ್ನ ಬಂಧಿಸುವ ಮುಖಾಂತರ ಪತ್ರಿಕಾ ವಲಯದಲ್ಲಿ ಇವತ್ತು ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಇದು ಯಾವತ್ತಿಗೂ ಸಲ್ಲದು. ಇದು ಇಡೀ ನನಗೆ ತಿಳಿದ ಮಟ್ಟಿಗೆ ಭಾರತದ ಇತಿಹಾಸದಲ್ಲಿ ಪತ್ರಿಕೆಗಳನ್ನು ಸ್ಥಗಿತ ಮಾಡಿರುವಂಥದ್ದಿದೆ, ಬಂಧಿಸಕ್ಕೆ ಹೊರಟಿರುವಂಥದ್ದು ಇವತ್ತು ಅಕ್ಷಮ್ಯ. ಇದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಸಿದ್ದರಾಮಯ್ಯ ಸರ್ಕಾರವನ್ನು ನುಂಗ್ತೈತಿ ಇವತ್ತು. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಪತ್ರಿಕಾ ಸ್ವಾತಂತ್ರ್ಯ ಏನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅನ್ನುವಂಥ ಮೂರು ಕುದುರೆಗಳು ತನ್ನ ದಾರಿಯನ್ನು ತಪ್ಪದಂಥ ಸಂದರ್ಭದಲ್ಲಿ ಅದಕ್ಕೆ ಚಾಟಿಯನ್ನು ಬೀಸುವಂಥದ್ದೇ ಮತ್ತು ಪತ್ರಿಕಾ ರಂಗ. ಆ ಚಾಟಿಯನ್ನು ಬೀಸುವಾಗ ಕೆಲವು ಮಾತುಗಳಲ್ಲಿ ಏನಾದರೂ ವ್ಯತ್ಯಾಸ ಬಂದಿದ್ರೆ ಅವರನ್ನು ಕರೆದು ಸದನ ಸಮಿತಿಯಲ್ಲಿ ವಾದಗಳನ್ನು ಕೇಳಬಹುದಿತ್ತು, ಪ್ರತಿವಾದಗಳನ್ನು ಆಲಿಸಬಹುದಿತ್ತು. ಇದು ಯಾವುದನ್ನೂ ಮಾಡದೆ ಕನಿಷ್ಠ ಪಕ್ಷ ಅವ್ರನ್ನ ಕರೆದು ವಾಗ್ದಂಡನೆಯನ್ನಾದರೂ ವಿಧಿಸಬಹುದಿತ್ತು. ಇದು ಯಾವುದನ್ನೂ ಮಾಡದೆ ಏಕಾಏಕಿ ನಿರ್ಣಯ ತಗೊಂಡು ಇವರು ಸದನ ಸಮಿತಿಗೆ ಹಕ್ಕನ್ನು ಕೊಟ್ಟಂಥವ್ರು ಯಾರು?
ಇವರೇ ಎಲ್ಲಾದ್ರೂ ಶಿಕ್ಷೆಯನ್ನ ಪ್ರಕಟ ಮಾಡುವಂಥದ್ದಾದ್ರೆ ನ್ಯಾಯಾಂಗ ವ್ಯವಸ್ಥೆ ಯಾಕಿರ್ಬೇಕು? ಇನ್ನು ಕೋರ್ಟ್ಗಳ ಕಾನೂನುಗಳ ಅವಶ್ಯಕತೆ ಆದ್ರೂ ಏನಿದೆ? ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಕಿಡಿ ಇಡೀ ಸರ್ಕಾರವನ್ನೇ ಸುಡ್ತೈತೆ, ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಸುಟ್ಟಾಕ್ತೈತಿದು. ಈ ಕೂಡಲೇ ಪತ್ರಕರ್ತರನ್ನ ಬಂಧಿಸುವಂತದ್ದಾಗ್ಲಿ, ಪತ್ರಿಕಾ ಸ್ವಾತಂತ್ರ್ಯವನ್ನ ಮುಕುಟ್ ಮುಕುಟ್ ಮೊಟಕುಗೊಳಿಸುವಂತದ್ದಾಗ್ಲಿ, ಇದನ್ನ ಯಾವುದೇ ಕಾರಣಕ್ಕೂ ಪ್ರಜ್ಞಾವಂತ ನಾಗರಿಕರು, ಕನ್ನಡಿಗರು, ಕನ್ನಡ ಪರ ಸಂಘಟನೆಗಳು ಯಾವುದು ಇದನ್ನ ಒಪ್ಪುವಂಥದ್ದಲ್ಲ, ಯಾವುದು ಒಪ್ಪೋದು ಇಲ್ಲ. ಒಂದು ವೇಳೆ ಪತ್ರಕರ್ತರ ಬಂಧನ ಆಗಿದ್ದೇ ಆದಲ್ಲಿ ಇಡೀ ಕರ್ನಾಟಕದ ಜನ ಸಮೂಹ, ಇಡೀ ಸಾರ್ವಜನಿಕರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾರೆ. ಉಗ್ರವಾದ ಹೋರಾಟಗಳನ್ನ ಮಾಡೋಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟರ್ ಬಣ ನೇತೃತ್ವ ನಿರ್ಧರಿಸಿದೆ. ಎಂಥ ಸಂದರ್ಭದಲ್ಲೂ ಪತ್ರಕರ್ತರನ್ನ ಬಂಧಿಸಬಾರ್ದು. ಈ ಕೂಡಲೇ ಆ ಒಂದು ಸಂವಿಧಾನ ವಿರೋಧಿ ಆಶೆ ಆದೇಶವನ್ನ ರದ್ದುಗೊಳಿಸಬೇಕು ಅಂತ ಹೇಳ್ತಾ ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.